ಶ್ರೀ ಗುರುಭ್ಯೋ ನಮಃ. ಓಂ ನಮೋ ವಿಶ್ವಕರ್ಮಣೆ. ಶ್ರೀ ಕಾಳಿಕಾಂಬ ಪ್ರಸನ್ನ. Varthe Kalkuda Tukatteri Daiva Sthana, Kairu, Perdoor. ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ದೈವಗಳ ವಾರ್ಷಿಕ ಪ್ರತಿಷ್ಠಾ ವರ್ಧಂತಿ ಅಂಗವಾಗಿ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ತುಳು ಜಾನಪದ ವಿದ್ವಾಂಸರು ಶ್ರೀಯುತ ಡಾಕ್ಟರ್ ಗಣನಾಥ ಶೆಟ್ಟಿ ಎಕ್ಕಾರು ಮಂಗಳೂರು ಇವರಿಗೆ ಅಭಿಮಾನ ಗೌರವದಾರದೊಂದಿಗೆ ನೀಡುವ ಸನ್ಮಾನ ಪತ್ರ. ಗೌರವಾನ್ವಿತರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಸಮೀಪದ ಎಕ್ಕಾರು ಎಂಬಲ್ಲಿ ಎರಡು ಆರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶ್ರೀಯುತ ಅಕ್ಕಣ್ಣ ಶೆಟ್ಟಿ ಹಾಗೂ ಶ್ರೀಮತಿ ಸುಂದರಿ ಶೆಟ್ಟಿಯವರ ಪುತ್ರರಾಗಿ ಜನಿಸಿದ ನೀವು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಶ್ರೀ ಕ್ಷೇತ್ರ ಕಟೀಲಿನಲ್ಲಿ, ಪದವಿ ಪೂರ್ವ ಶಿಕ್ಷಣವನ್ನು ಮಂಗಳೂರಿನಲ್ಲಿ, ಪದವಿ ಶಿಕ್ಷಣವನ್ನು ಶ್ರೀ ಧರ್ಮಸ್ಥಳ ಮಂಜುನಾಥ ಕಾಲೇಜಿನಲ್ಲಿ ಹಾಗೂ ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ಚಿನ್ನದ ಪದಕದೊಂದಿಗೆ ಎಂ ಎ ಪದವಿ ಪಡೆದು ಹಾಗೂ ವ್ಯಕ್ತಿತ್ವ ವಿಸನ ವಿಕಸನದಲ್ಲಿ ಡಿಪ್ಲೊಮೊ ಪದವಿಯನ್ನು ಸಂಪನ್ನಗೊಳಿಸಿ ತುಳುನಾಡಿನ ಜನಪದ ಆಟಗಳು ಎಂಬ ವಿಷಯದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಮುಡಿಗೇರಿಸಿಕೊಂಡ ನೀವು ಜನಪದ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ ಹನ್ನೆರಡು ಕೃತಿಗಳನ್ನು ರಚಿಸಿ ನೂರಕ್ಕೂ ಅಧಿಕ ಲೇಖನಗಳ ನಿರ್ಮಾತರಾಗಿದ್ದೀರಿ. ರಾಶಿ ಜಾನಪದ ಪತ್ರಿಕೆ ಹಾಗೂ ಮದಿಪು ತುಳು ತ್ರೈಮಾಸಿಕ ಪತ್ರಿಕೆಗಳ ಸಂಪಾದಕರಾಗಿ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಹಲವು ವಿಚಾರ ಸಂಕಿರಣಗಳ ವಿದ್ಯುತ್ಪೂರ್ಣ ಪ್ರಬಂಧ ಮಂಡಿಸಿದ ಕೀರ್ತಿ ನಿಮಗಿದೆ. ಪ್ರಪ್ರಥಮವಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸಂತ ಅಲೋಷಿಯಸ್ ಕಾಲೇಜಿನಲ್ಲಿ ಉಪನ್ಯಾಸಕ ವೃತ್ತಿ ಜೀವನಕ್ಕೆ ನಾಂದಿ ಹಾಡಿದ ನೀವು ಪ್ರಾಧ್ಯಾಪಕರಾಗಿ ಸರಕಾರಿ ಪ್ರಥಮ ದರ್ಜೆ ಕಾಲೇಜು ಶಂಕರನಾರಾಯಣ ಹಾಗೂ ಪ್ರಾಂಶುಪಾಲರಾಗಿ ಸರಕಾರಿ ಕಾಲೇಜು ಕಾವೂರು, ಉಡುಪಿಯ ತೆಂಕನಿಡಿಯೂರು ಇಲ್ಲಿ ವಿದ್ಯಾರ್ಥಿಗಳ ಜ್ಞಾನದೀವಿಗೆಯ ಭವ್ಯ ಬೆಳಕಾಗಿದ್ದೀರಿ. ಅಷ್ಟೇ ಅಲ್ಲದೆ ಎನ್ ಎಸ್ ಎಸ್ನ ನೋಡಲ್ ಅಧಿಕಾರಿ, ಸಂಯೋಜನಾಧಿಕಾರಿ, ಕರ್ನಾಟಕ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಎನ್ ಎಸ್ ಎಸ್ನ ಜಂಟಿ ಕಾರ್ಯದರ್ಶಿಯಾಗಿ, ಉಡುಪಿಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ, ಮಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಾಪಕ ಸಂಘದ ಅಧ್ಯಕ್ಷರಾಗಿ, ಕಾಂತಾವರ ಅಲ್ಲಮಪೀಠದ ನಿರ್ದೇಶಕರಾಗಿ, ಕೆಮ್ತೂರು ದೊಡ್ಡಣ್ಣ ಶೆಟ್ಟಿ ಮತ್ತು ಕೆಮ್ಮಲಜಿ ಜಾನದ ಜಾನಪದ ಪ್ರಕಾಶನದ ಅಧ್ಯಕ್ಷರಾಗಿ, ರಾಜ್ಯ ಮಟ್ಟದಲ್ಲಿ ಹಲವು ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿ, ವಿದ್ಯಾರ್ಥಿಗಳಿಗೆ ನಿಲ್ಮೆಯ ಅಧ್ಯಾಪಕರಾಗಿ, ಕನ್ನಡದಲ್ಲಿ ಅದ್ಭುತವಾಗಿ ಕಲಿಸುತ್ತಾ ಕಲಿಕೆಯಲ್ಲಿ ಆಸಕ್ತಿ ಮೂಡಿಸುತ್ತಾ ನಿಮ್ಮ ಅಗಾಧ ಪಾಂಡಿತ್ಯವನ್ನು ಧಾರೆ ಎರೆದಿದ್ದೀರಿ. ಪ್ರಸ್ತುತ ಕರ್ನಾಟಕ ಸರ್ಕಾರದ ಡಾಕ್ಟರ್ ಶಿವರಾಮ ಕಾರಂತ್ ಟ್ರಸ್ಟ್ನ ಅಧ್ಯಕ್ಷರಾಗಿ, ಭಾರತೀಯ ರೆಡ್ ಕ್ರಾಸ್ ಉಡುಪಿ ಜಿಲ್ಲೆ ಇದರ ಕಾರ್ಯದರ್ಶಿಯಾಗಿ, ಉಡುಪಿ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವಿರಿ.
ನಿಮ್ಮ ಅಭೂತಪೂರ್ವ ಸೇವಾ ಕೈಂಕರ್ಯಗಳನ್ನು ಮನಗೊಂಡು ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ನಿಮಗೆ ಅರ್ಹವಾಗಿಯೇ ಸಂದಿದೆ. ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಗ್ರಂಥ ಪ್ರಶಸ್ತಿ, ಅತ್ಯುತ್ತಮ ಕನ್ನಡ ಉಪನ್ಯಾಸಕ ಪ್ರಶಸ್ತಿ, ಮುಂಬಯಿ ವಿಶ್ವವಿದ್ಯಾನಿಲಯದ ಡಾಕ್ಟರ್ ವರದರಾಜ ಆದ್ಯ ಚಿನ್ನದ ಪದಕ, ರಾಜ್ಯ ಮಟ್ಟದ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಹಿತ್ಯ ದಂಪತಿ ಪುರಸ್ಕಾರ, ಕುವೆಂಪು ವಿಶ್ವಮಾನವ ಪ್ರಶಸ್ತಿ, ವರ್ಷದ ವ್ಯಕ್ತಿ ಪುರಸ್ಕಾರ, ಪತ್ರಿಕಾ ಸೇವಾ ಪುರಸ್ಕಾರ, ರಾಜ್ಯದ ಶ್ರೇಷ್ಠ ಎನ್ ಎಸ್ ಎಸ್ ಸಂಯೋಜನಾಧಿಕಾರಿ ಪುರಸ್ಕಾರ, ಅಂತೆಯೇ ರಾಷ್ಟ್ರ ಮಟ್ಟದಲ್ಲಿಯೂ ರಾಷ್ಟ್ರದ ಶ್ರೇಷ್ಠ ಎನ್ ಎಸ್ ಎಸ್ ಸಂಯೋಜನಾಧಿಕಾರಿ ಪ್ರಶಸ್ತಿಯನ್ನು ಘನವೆತ್ತ ರಾಷ್ಟ್ರ ರಾಷ್ಟ್ರಪತಿ ಶ್ರೀ ಪ್ರಣಬ್ ಮುಖರ್ಜಿ ಅವರಿಂದ ಪಡೆದ ನೀವು ಜನಪದ, ಸಮಾಜ ಸೇವೆ, ಸಾಹಿತ್ಯ, ಸಂಘಟನೆ ಮೊದಲಾದ ಕ್ಷೇತ್ರಗಳಲ್ಲಿ ಅಪೂರ್ವ ಸಾಧನೆಗೈದ ಅಪರೂಪದ ಸಾಧಕ, ಚತುರವಾಗ್ಮಿ, ಪಾದರಸದಂತೆ ಕ್ರಿಯಾಶೀಲ ವ್ಯಕ್ತಿತ್ವದ, ಸೌಮ್ಯ ಸ್ವಭಾವದ, ಸ ಜ್ಞಾನದಲ್ಲಿ ಸಂತೋಷವನ್ನು ಜಾಗೃತಗೊಳಿಸುವ ಶ್ರೇಷ್ಠ ಕಲಾವಂತರಾದ ನೀವು ಧರ್ಮಪತ್ನಿ ಶ್ರೀಮತಿ ಡಾಕ್ಟರ್ ನಿಕೇತನ ಹಾಗೂ ಮಗಳು ಶಾಲಿಕಾರನ್ನೊಳಗೊಂಡ ಸುಂದರ ಸಂತೃಪ್ತ ಕುಟುಂಬದ ಆನಂದದ ಸುಖಿ ಜೀವನದ ಸಾರಥಿ. ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಿ ನಿಮ್ಮೊಳಗಿರುವ ವಿಚಾರಧಾರೆಗಳನ್ನು ಮನಪೂರ್ವಕವಾಗಿ ತಿಳಿಸಿಕೊಡುವ ಸರಳ ಸಜ್ಜನಿಕೆಯ ನಿಮಗೆ ನಮ್ಮ ಕ್ಷೇತ್ರದ ವರ್ತೆ ಕಲ್ಕುಡ ತೂಕತ್ತೇರಿ ದೈವಗಳು ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆರೂರ ಆಯುರಾರೋಗ್ಯವನ್ನು ಕರುಣಿಸಲಿ. ಇನ್ನೂ ಹೆಚ್ಚಿನ ಸಮಾಜಮುಖಿ ಸೇವೆಗಳು ನಿಮ್ಮಿಂದ ನೆರವೇರುವಂತಾಗಲಿ ಎಂಬುದು ನಮ್ಮ ಪ್ರಾರ್ಥನೆ. ಶ್ರೀಮತಿ ಮತ್ತು ಶ್ರೀ ವಿಶ್ವನಾಥ್ ಆಚಾರ್ಯ ಧರ್ಮದರ್ಶಿಗಳು, ವರ್ತೆ ಕಲ್ಕುಡ ತೂಕತ್ತೇರಿ ದೈವಸ್ಥಾನ, ಕೈರು, ಪೆರ್ಡೂರು.
ಜ್ಞಾನದಲ್ಲಿ ಸಂತೋಷವನ್ನು ಜಾಗೃತಗೊಳಿಸುವ ಶ್ರೇಷ್ಠ ಕಲಾವಂತ, ಚತುರ ವಾಗ್ಮಿ, ಪಾದರಸದಂತೆ ಕ್ರಿಯಾಶೀಲ ವ್ಯಕ್ತಿತ್ವದ ತುಳು ಜನಪದ ವಿದ್ವಾಂಸರಾದ ಡಾಕ್ಟರ್ ಶ್ರೀಯುತ ಗಣನಾಥ ಶೆಟ್ಟಿ ಎಕ್ಕಾರ್ ಮಂಗಳೂರು ಇವರ ವಿದ್ವತ್ತಿಗೆ ಸಾಧನೆಗಳಿಗೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿಯೂ ಮನ್ನಣೆ ಸಂದಿದೆ. ಇವರನ್ನು ಸನ್ಮಾನಿಸಲು ಶ್ರೀಯುತ ಬನ್ನಂಜೆ ಬಾಬು ಅಮೀನ್, ಶ್ರೀಯುತ ಡಿ ಕೆ ಸ್ವಾಮಿ, ಶ್ರೀಯುತ ವಿಶ್ವನಾಥ್ ಹಾಗೂ ಶ್ರೀಯುತ ಭಾಸ್ಕರ್ ಪೂಜಾರಿ ಇವರಲ್ಲಿ ವಿನಂತಿ. ಪ್ರೀತಿಯ ಕೈಚಪ್ಪಾಳೆಯೊಂದಿಗೆ ಅವರ ಸಾಧನೆಗೆ ಬೆಂಗಾವಲಾಗಬೇಕಾಗಿ ವಿನಮ್ರ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನನ್ನೊಂದಿಗೆ ಸನ್ಮಾನಿತರಾದಂಥ ಎಲ್ಲ ಗಣ್ಯರೇ, ಶ್ರೀಯುತ ವಿಶ್ವನಾಥಾಚಾರ್ಯ ದಂಪತಿಗಳೇ, ನನ್ನ ಮಾರ್ಗದರ್ಶಕರು, ಬಹುದೊಡ್ಡ ಜಾನಪದ ವಿದ್ವಾಂಸರು ಆಗಿರುವಂಥ ಬನ್ನಂಜೆ ಬಾಬು ಅಮೀನ್ ಅವರೇ, ಮಹಾಲಿಂಗು ಅವರೇ, ಹಿರಿಯರೇ, ಬಂಧುಗಳೇ, ಈಗಾಗಲೇ ಸಮಯ ಆಗಿರುವುದರಿಂದ ನಾನು ಹೆಚ್ಚು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಕೆಲವೇ ಕೆಲವು ವಿಚಾರಗಳನ್ನು ನಾನು ಹೇಳುವುದಕ್ಕೆ ನಾವು ಇಷ್ಟಪಡ್ತೇವೆ. ಯಾವುದೇ ಒಂದು ಸ್ಥಳ ಅಥವಾ ಒಂದು ಭೂಮಿ, ಇದಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಶಕ್ತಿ ಕೊಟ್ಟಾಗ ಅದು ಶಕ್ತಿ ಕ್ಷೇತ್ರ ಆಗತ್ತೆ. ಬಹುಶಃ ಈ ಭೂಮಿಯನ್ನು, ಈ ಸ್ಥಳವನ್ನು ಇವತ್ತು ಸಕ್ಷ ಶಕ್ತಿ ಕ್ಷೇತ್ರವಾಗಿ ಪರಿವರ್ತನೆ ಮಾಡಿದವರು ಶ್ರೀ ವಿಶ್ವನಾಥ ಆಚಾರ್ಯ ದಂಪತಿಗಳು. ಕಳೆದ ಮೂರು ವರ್ಷದಿಂದ ಇಲ್ಲಿ ನಡೀತಾ ಇರುವಂಥ ಚಟುವಟಿಕೆಗಳು ಅದಕ್ಕೆ ಸಾಕ್ಷಿ. ವರ್ತೆ, ಕಲ್ಕುಡ, ತೂಕತ್ತೇರಿ ಮಹಾನ್ ದೈವಗಳು. ತಮ್ಗೊತ್ತಿದೆ, ತುಳುನಾಡಿಗೆ ಒಂದು ದೊಡ್ಡ ಭವ್ಯ ಪರಂಪರೆ ಇದೆ, ಇತಿಹಾಸ ಇದೆ. ಮೂರು ಅಂಶಗಳನ್ನು ನಿಮ್ಮ ಗಮನಕ್ಕೆ ತರುವುದಕ್ಕೆ ನಾನು ಇಷ್ಟಪಡ್ತೇನೆ. ತುಳುನಾಡಿನ ಮೂರು ಅಂಶಗಳು. ಒಂದು, ಮಾತೃಮೂಲಿಯ ಕುಟುಂಬ. ನಮ್ಮದು ಬಹುಶಃ ಜಗತ್ತಿನಲ್ಲೇ ಬಹಳ ಅಪರೂಪವಾದಂಥ ಮಾತೃಮೂಲಿಯ ಕುಟುಂಬ. ಮಾತೃಮೂಲ್ಯ ಕುಟುಂಬ ಅಂದರೆ ಹೆಣ್ಣು ಮನೆ ಯಜಮಾನ್ತಿ. ಇದು ಬಹುಶಃ ಜಗತ್ತಿನಲ್ಲಿ ಕೆಲವೇ ಕೆಲವು ಪ್ರದೇಶಗಳಲ್ಲಿ ಮಾತ್ರ ಇರುವುದನ್ನು ಗಮನಿಸಲಿಕ್ಕೆ ಸಾಧ್ಯ. ಇದು ತುಳುನಾಡಿನ ಮಹತ್ವದ ಲಕ್ಷಣ. ಎರಡನೇದು ಏನು ಅಂತ ಹೇಳಿದರೆ ಕೃಷಿ ಸಂಸ್ಕೃತಿ. ಕೃಷಿ ಸಂಸ್ಕೃತಿಗೂ ನಮ್ಮ ಎಲ್ಲ ಆಚರಣೆಗಳಿಗೂ ಸಂಬಂಧ ಇದೆ. ಇದನ್ನು ನಾವು ಗಮನಿಸಬೇಕಾಗತ್ತೆ. ನೀವು ಗಮನಿಸಿ, ನಾಳದು ಹದಿನಾಲ್ಕನೇ ತಾರೀಕು, ಏಪ್ರಿಲ್ ಹದಿನಾಲ್ಕನೇ ತಾರೀಕು ಆರಂಭ ಆಗುತ್ತೆ ನಮ್ಮದು ಬಿಸು. ಅಲ್ಲಿಂದ ಆರಂಭ ಆಗಿ ಕೊನೆಗೆ ಮುಗಿಯುವವರೆಗೂ ಕೂಡ ಎಲ್ಲ ಹಬ್ಬಗಳಿಗೂ ಕೃಷಿ ಸಂಸ್ಕೃತಿಗೂ ಹತ್ತಿರವಾದಂಥ ಸಂಬಂಧ ಇದೆ. ಇವತ್ತು ನೀವು ಗಮನಿಸಿರ್ಬೋದು, ಕೃಷಿ ಸಂಸ್ಕೃತಿಯಿಂದ ನಾವು ದೂರ ಆದ್ರಿಂದ ನಮ್ಮ ಆಚರಣೆಗಳಲ್ಲೂ ಸ್ವಲ್ಪ ವಿಘಟನೆ ಆದದ್ದನ್ನು ಗಮನಿಸಲಿಕ್ಕೆ ಸಾಧ್ಯ. ಮೂರನೇದು ಬಹಳ ಮುಖ್ಯವಾದ್ದು ಯಾವುದು ಅಂತ ಹೇಳಿದರೆ ಅವೈದಿಕ ಸಂಸ್ಕೃತಿ. ಭಾಳ ನನಗೆ ಭಾಳ ಆನಂದ ಆಯಿತು ಹೇಳಿದ್ದು. ಸುಧಾಕರ್ ಶೆಟ್ಟರು ಮತ್ತು ವಿಶ್ವನಾಥ ಆಚಾರ್ಯರು ಅವರು ಏನು ಅವರು ಓದುವಾಗ ಹೇಳಿದರು, ಅವರ ಪರಿಚಯ ಮಾಡುವಂಥ ಸಂದರ್ಭದಲ್ಲಿ ಸುಧಾಕರ್ ಶೆಟ್ಟರ ಪರಿಚಯ ಮಾಡುವಂಥ ನಮ್ಮ ಮೂಲ ಆಚರಣೆಗೆ ತೊಂದರೆ ಬರದಂಥ ರೀತಿಯಲ್ಲಿ, ಇದು ಬಹಳ ಮುಖ್ಯ. ಇವತ್ತು ಎಲ್ಲ ಕಡೆ ನೀವು ಗಮನಿಸಿರ್ಬೋದು, ವೈದೀಕರಣ ಆಗ್ತಾ ಇದೆ, ವೈದೀಕರಣ ಆಗ್ತಾ ಇದೆ. ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮ್ಮ ಮೂಲ ಆಚರಣೆಗಳು, ದೈವಾರಾಧನೆಯ ಆಚರಣೆಗಳು ಎಲ್ಲವೂ ಕೂಡ ಅವೈದಿಕ ಆಚರಣೆಗಳು. ಇದನ್ನು ಉಳಿಸ್ಕೊಳ್ಬೇಕಾಗತ್ತೆ. ಇದು ಅತ್ಯಂತ ಅತ್ಯಂತ ಮುಖ್ಯ. ಅದು ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ದೈವಗಳಿಗೆ ಅಪಚಾರ ಮಾಡ್ತೇವೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದನ್ನು ನಾವು ಗಮನಿಸಬೇಕು ಒಂದು. ಎರಡನೇದಾಗಿ, ವರ್ತೆ ಕಲ್ಕುಡ ಸೇರಿ ನಮ್ಮೆಲ್ಲ ದೈವಗಳು ಹಿಂದೆ ಕಷ್ಟ ಬಂದಂಥ ಸಂದರ್ಭದಲ್ಲಿ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಪರವಾಗಿ ಹೋರಾಟ ಮಾಡಿದವರು. ನಮ್ಮ ಪರವಾಗಿ ಹೋರಾಟ ಮಾಡಿದಂಥ ಅವರನ್ನು ಇವತ್ತು ನಾವು ಪೂಜೆ ಮಾಡ್ತೀವಿ. ಆ ನೆಲೆಯಲ್ಲಿ ನಾವು ಅದನ್ನು ಗಮನಿಸಬೇಕಾಗತ್ತೆ. ಬಹುಶಃ ಆ ನೆಲೆಯಲ್ಲಿ ತುಳುನಾಡಿನ ದೈವಾರಾಧನೆ ಏನಿದೆ ಅದರ ಮೂಲ ಸ್ವರೂಪವನ್ನು ಉಳಿಸಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಏನು ವಿಶ್ವನಾಥಾಚಾರ್ಯರು, ಸುಧಾಕರ್ ಶೆಟ್ಟರು ಮಾಡ್ತಾ ಇದ್ದಾರೆ, ಅದು ಖಂಡಿತವಾಗಿಯೂ ಪ್ರಶಂಸನೀಯ. ನಾನಿಲ್ಲಿ ಬಂದಂದಿನಿಂದ ಗಮನಿಸ್ತಾ ಇದ್ದೇನೆ, ಎಲ್ಲೂ ಕೂಡ ವಿಪರೀತ ಆಚರಣೆಗಳಿಲ್ಲ. ವಿಪರೀತ ಆಚರಣೆಗಳು ನಾನು ಕೆಲವು ಕಡೆ ನೋಡ್ತೇನೆ, ಈಗ ದೈವಾರಾಧನೆಗಳಲ್ಲಿ ನೋಡ್ತೇನೆ, ಅನಗತ್ಯ ಆಚರಣೆಗಳು, ನಮಗೆ ಸಂಬಂಧ ಇಲ್ಲದ ಆಚರಣೆಗಳು. ಅದು ಏನಾಗುತ್ತೆ ಅಂತ ಹೇಳಿದರೆ ಇಡೀ ದೈವಾರಾಧನೆಯನ್ನು ದಿಕ್ಕು ತಪ್ಪಿಸುವಂಥ ಆಚರಣೆಗಳನ್ನು ನಾವು ನೋಡ್ತೇವೆ. ಬಹುಶಃ ಈ ಕ್ಷೇತ್ರಕ್ಕೆ ಒಂದು ಪಾವಿತ್ರ್ಯ ಇದೆ, ಒಳಗೆ ಬಂದಾಗಲೇ ಅನುಭವ ನನಗೆ ಆಗಿದೆ. ಆ ಶಕ್ತಿ ಈ ಕ್ಷೇತ್ರಕ್ಕಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ ಅದರ ಮೂಲ ಸ್ವರೂಪವನ್ನು ಇದ್ದಾಗೆ ಇಟ್ಟುಕೊಂಡದ್ದನ್ನು ನಾವು ನೋಡಿದ್ದೇವೆ. ಇದು ಒಂದು. ಎರಡು, ಧರ್ಮ ಅಂದರೆ ಏನು? ನಮಗೂ ನಮ್ಮ ದೈವಕ್ಕೆ ಹೆಚ್ಚು ಹೆಚ್ಚು ಅಂತರ ಇಲ್ಲ. ಹೆಚ್ಚು ಅಂತರ ಇಲ್ಲ ಅಂದರೆ ಅವರು ಯಜಮಾನರು, ನಾವು ಅವರು ಅವರ ಕೆಳಗೆ ಇರುವವರು, ಅಷ್ಟೇ ಅಂತರ. ಅಭಯ ಕೊಡ್ತಾರೆ ನಮಗೆ, ಕಷ್ಟ ಬಂದಂಥ ಸಂದರ್ಭದಲ್ಲಿ ಅಭಯ ಕೊಡ್ತಾರೆ. ಧರ್ಮ ಅಂದರೆ ಬೇರೆ ಏನೂ ಅಲ್ಲ. ಒಂದು ಘಟನೆ ನೆನಪಿಗೆ ಬರ್ತಾ ಇದೆ. ವಿದೇಶಕ್ಕೆ ಹೋದಾಗ ಯಾರೋ ಒಬ್ಬರು ಸ್ವಾಮಿಗಳ ಹತ್ರ ಕೇಳಿದ್ರಂತೆ ಇದೆ, ಧರ್ಮ ಅಂದರೆ ಏನು ಅಂತ. ಆಗ ಅವರು ಹೇಳಿದ್ರಂತೆ, ನಾನು ಪೂಜೆ ಮಾಡ್ತಾ ಇದ್ದೇನೆ ಮನೆ ಹೊರಗಡೆ, ಮಗು ಒಂದು ರಸ್ತೆಯಲ್ಲಿ ಓಡಾಡ್ತಾ ಇದೆ, ವೇಗವಾಗಿ ಒಂದು ಕಾರ್ ಬರ್ತಾ ಇದೆ, ನಾನೇನು ಮಾಡ್ತೇನೆ ಅಂದರೆ ಪೂಜೆಯ ಸಾಮಗ್ರಿ ಅಲ್ಲೇ ಇಡ್ತೇನೆ, ಮಗುವನ್ನು ರಕ್ಷಣೆ ಮಾಡ್ತೇನೆ. ಅಂದರೆ ಧರ್ಮ ಅಂದರೆ ಮನುಷ್ಯನನ್ನು ರಕ್ಷಣೆ ಮಾಡೋದು. ದೈವಗಳು ಮಾಡ್ತಾ ಇರೋದು ಏನು ಅಂತ ಹೇಳಿದರೆ ನಮ್ಮನ್ನು ರಕ್ಷಣೆ, ಅದು ನಿಜವಾದ ಧರ್ಮ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದಂಥ ಅವಶ್ಯಕತೆ ಇವತ್ತಿದೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಯಾವುದು ಅಂತ ಹೇಳಿದ್ರೆ ಮಾನವೀಯತೆ. ಕೊನೆಯದಾಗಿ ನಾನು ಹೇಳೋದೇನು ಅಂತ ಹೇಳಿದ್ರೆ ಒಂದು ಒಂದೇ ಒಂದು ಉದಾಹರಣೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಒಬ್ಬರು ಮಹಾಪುರುಷರಿದ್ದರಂತೆ. ಒಂದು ಪೊದೆಯಲ್ಲಿ ಒಂದು ಬೆಕ್ಕು ಸಿಕ್ಕಿ ಬಿದ್ದಿತ್ತು. ಅದನ್ನು ಬಿಡಿಸ್ತಾ ಇದ್ರು ಅವರು. ಬಿಡಿಸುವಾಗ ಅದು ಅವರು ಅವರ ಕೈಗೆ ಕಚ್ತಾ ಇತ್ತು, ಅವರ ಕೈಗೆ ಪರಚ್ತಾ ಇತ್ತು, ರಕ್ತ ಬಂತು. ಕೊನೆಗೆ ಬಿಡಿಸಿದ್ರು, ಅದು ಓಡಿ ಹೋಯಿತು. ಓಡಿ ಹೋದ ನಂತರ ಶಿಷ್ಯರು ಕೇಳ್ತಾರಂತೆ, ಯಾಕೆ ಸ್ವಾಮೀಜಿ ಅದನ್ನು ಬಿಡಿಸೋದಕ್ಕೆ ಹೋದ್ರಿ, ನೋಡಿ ಕೈಗೆ ಕಚ್ಚಿದೆ, ಪರಚಿದೆ, ರಕ್ತ ಬಂದಿದೆ. ಆಗ ಅವರೊಂದು ಉತ್ತರ ಕೊಡ್ತಾರೆ, ಏನು ಅಂತ ಹೇಳಿದ್ರೆ, ಪರಚುವುದು ಕಚ್ಚುವುದು ಬೆಕ್ಕಿನ ಗುಣ, ಪ್ರಾಣಿಯ ಗುಣ. ಆದರೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡೋದಿದೆಯಲ್ಲ, ಅದು ಮನುಷ್ಯನ ಗುಣ. ಅದನ್ನು ಮಾನವೀಯತೆ ಅಂತ ಕರಿತೀವಿ. ಬಹುಶಃ ಇವತ್ತು ಆ ಮಾನವೀಯತೆಯನ್ನು ಈ ದೈವಗಳು ನಮಗೆ ಬೋಧಿಸುತ್ತೆ. ಕಷ್ಟ ಬಂದಾಗ ನಿಮ್ಮೊಟ್ಟಿಗೆ ನಾನಿರ್ತೀನಿ, ನಿಮಗೆ ತೊಂದರೆ ಬಂದಾಗ ನಾನಿರ್ತೀನಿ, ನಿಮ್ಮನ್ನು ನಾನು ಸಂರಕ್ಷಣೆ ಮಾಡ್ತೀನಿ ಅಂತ ಅಭಯ ಕೊಡೋದಿದೆಯಲ್ಲ, ಅದು ಮಾನವೀಯತೆ. ಆದ್ದರಿಂದ ಇಡೀ ದೈವಾರಾಧನೆಯ ಹಿನ್ನೆಲೆಯಲ್ಲಿ ಇರುವುದು ಯಾವುದು ಅಂತ ಹೇಳಿದ್ರೆ ಮಾನವೀಯತೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಅಂತ ಮಾನವೀಯತೆಯ ಈ ಆಚರಣೆಯನ್ನು ಇಲ್ಲಿ ಮಾಡ್ತಾ ಇರುವಂತಹ, ಇಲ್ಲಿ ಸ್ಥಾಪಿಸಿದಂತಹ, ಈ ಸ್ಥಳಕ್ಕೆ ಶಕ್ತಿ ಕೊಟ್ಟಂತಹ ವಿಶ್ವನಾಥ ಆಚಾರ್ಯ ದಂಪತಿಗಳನ್ನು, ಇದಕ್ಕೆ ಸಹಕಾರ ಕೊಡ್ತಾ ಇರುವಂಥ ನಿಮ್ಮೆಲ್ಲರನ್ನ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.